ಸುಮಾರು ವರ್ಷಗಳಿಂದ ಬಡ ವಿದ್ಯಾರ್ಥಿಗಳಿಗೆ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ವಿದ್ಯಾಸಂಸ್ಥೆ ಉಚಿತ ಶಿಕ್ಷಣ ನೀಡುತ್ತಿದ್ದು, ಈ ವರ್ಷದ ಶಾಲಾ ದಾಖಲಾತಿಗೆ ಪ್ರವೇಶ ಪ್ರಾರಂಭವಾಗಿದೆ. ಆದ್ದರಿಂದ ಪಾಲಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಶ್ರೀ ಮಲ್ಲಿಕಾರ್ಜುನ ವಿದ್ಯಾಸಂಸ್ಥೆಯ ಸೋಮಶೇಖರ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜಂಗಮ ಮೂರ್ತಿ ಶ್ರೀ ಮನಿಪ್ರಸ್ವ ಶ್ರೀ ಶ್ರೀ ಚಂದ್ರಶೇಖರ ಮಹಾಸ್ವಾಮಿಗಳು ಶ್ರೀಮಠದಲ್ಲಿ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿ ಸನ್ನಿವಾಸ ಪ್ರೌಢಶಾಲೆ ಹಾಗೂ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಸಂಸ್ಕೃತಿ ಪಾಠಶಾಲೆ ಮತ್ತು ವಿದ್ಯಾರ್ಥಿ ನಿಲಯದಲ್ಲಿ ವಿದ್ಯಾರ್ಥಿಗಳಿಗಾಗಿ ಜಾತಿ ಮತ್ತು ಭೇದವಿಲ್ಲದೆ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಜ್ಞಾನದಾಸೋಹ, ಅನ್ನದಾಸೋಹ ಹಾಗೂ ವಸತಿ ನಿಲಯವನ್ನು ಕಲ್ಪಿಸಿಕೊಟ್ಟು ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದು, ಪಾಲಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು. ಈ ಶಾಲೆಯಲ್ಲಿ ಸುಸಜ್ಜಿತವಾದ ಕಟ್ಟಡ, ವಿಶಾಲವಾದ ಆಟದ ಮೈದಾನ, ಸುಂದರವಾದ ಪರಿಸರದ ವಾತಾವರಣ ಮತ್ತು ಅನುಭವಿ ಶಿಕ್ಷಕರುಗಳಿಂದ ಸಂಸ್ಕಾರ ಸಂಸ್ಕೃತಿಯುಳ್ಳ ಗುಣಮಟ್ಟದ ಶಿಕ್ಷಣವನ್ನು ಶ್ರೀ ಗುರುಕುಲ ಪದ್ಧತಿಯಲ್ಲಿ ಶ್ರೀ ಶ್ರೀ ಚಂದ್ರಶೇಖರ ಮಹಾಸ್ವಾಮಿಗಳ ಮಾರ್ಗದರ್ಶನದಲ್ಲಿ ಶಿಕ್ಷಣ ನೀಡಲಾಗುತ್ತಿದೆ. ಶ್ರೀಮಠದಲ್ಲಿ ದೊರೆಯುವ ಉಚಿತ ಸೌಲಭ್ಯಗಳಾದ ಶಾಲಾ ಶುಲ್ಕ, ಸಮವಸ್ತ್ರ, ನೋಟ್ ಪುಸ್ತಕ, ಪಠ್ಯಪುಸ್ತಕ, ವಿದ್ಯಾರ್ಥಿ ನಿಲಯದಲ್ಲಿ ಊಟ ಮತ್ತು ವಸತಿ, ಕಂಪ್ಯೂಟರ್ ಶಿಕ್ಷಣ ನೀಡಲಾಗುವುದು ಎಂದು ತಿಳಿಸಿದರು.
ವಿದ್ಯಾಸಂಸ್ಥೆ, ಗವಿಮಠ, ಬೆಟ್ಟದಹಳ್ಳಿ, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ. ಇದು ಸಿದ್ಧಗಂಗಾ ಮಠದ ಶಾಖಾ ಮಠ. ಈ ಶಾಖಾ ಮಠದಲ್ಲಿ ಪರಮಪೂಜ್ಯ ಸ್ವಾಮೀಜಿಯವರು ಶಿವಕುಮಾರ ಸ್ವಾಮಿಗಳ ಆಶೀರ್ವಾದದಿಂದ ಚಂದ್ರಶೇಖರ ಮಹಾಸ್ವಾಮಿಗಳನ್ನ ಅಲ್ಲಿ ಒಂದು ಮಠ ಮಾಡಿ ಬಿಟ್ಟಿದ್ದಾರೆ. ಅದು ಸುಮಾರು 42 ವರ್ಷದಿಂದ ಸಂಸ್ಕೃತ ಪಾಠಶಾಲೆ 10, ಪ್ರೌಢಶಾಲೆಗಳು 4, ಜೂನಿಯರ್ ಕಾಲೇಜ್ 1, ಇದು ಮತ್ತು ಎಲ್ಲ ನರ್ಸರಿ ಇಂಗ್ಲೀಷ್ ಸ್ಕೂಲ್ಗಳು ಕೂಡ ಆ ವಿದ್ಯಾಸಂಸ್ಥೆಯಲ್ಲಿ ನಡೀತಾ ಇದೆ. ಸುಮಾರು 30 ವಿದ್ಯಾಕೇಂದ್ರಗಳಿದ್ದಾವೆ. ಅಲ್ಲಿ ಸುಮಾರು 200 ಮಕ್ಕಳು. ಈಗ ಕೋವಿಡ್ ಆದಮೇಲೆ ಮಕ್ಕಳ ಸಂಖ್ಯೆ ಕಡಿಮೆ ಆಯಿತು. ಹಿಂದೆ 600-700 ಜನ ಆ ಮಠದಲ್ಲಿ, ಗವಿಮಠದ ಚಂದ್ರಶೇಖರ ಮಹಾಸ್ವಾಮಿಗಳ ಆಶ್ರಮದಲ್ಲಿ ಓದ್ತಾಯಿದ್ರು. ಅದರಲ್ಲಿ ಹೆಚ್ಚಿಗೆ ಕಲ್ಯಾಣ ಕರ್ನಾಟಕದ ಭಾಗದ ವಿದ್ಯಾರ್ಥಿಗಳೇ. ಉದಾಹರಣೆಗೆ ನಮ್ಮ ನೀಲ್ಕಂಠು, ಅಶೋಕ್, ಈ ಊರಿನಲ್ಲೇ ಅಶೋಕು, ಇವರೆಲ್ಲ ನಮ್ಮ ಮಠದ ಸ್ಟೂಡೆಂಟು. ದಶರಥ ಇಲ್ಲೇ ಸುಲ್ತಾನ್ ಬಾದ್ವಾಡಿ. ಇಂಥವರೆಲ್ಲ ಇಲ್ಲಿ ಓದಿ ದುಬಾಯಲ್ಲಿ, ಬಾಂಬೆನಲ್ಲಿ, ಜರ್ಮನಿ, ಜಪಾನ್ನಲ್ಲಿ ಒಳ್ಳೊಳ್ಳೆ ಹುದ್ದೆಗಳನ್ನು ಅಲಂಕರಿಸಿ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ಅವರು ಅಲ್ಲಿ ಬಂದು ಇಲ್ಲಿ ಸರ್ವೈವಲ್ ಆಗಿದ್ದಾರೆ. ಈಗಲೂ ಕೂಡ ಆ ವಿದ್ಯಾಸಂಸ್ಥೆಯಲ್ಲಿ ಉಚಿತವಾಗಿ ಎಲ್ಲ ಥರದ ಮೂಲಭೂತ ಸೌಕರ್ಯಗಳು ಆ ಶಾಲೆಯಲ್ಲಿ, ಆ ಮಠದಲ್ಲಿ ಇದೆ. ಈ ಕಲ್ಯಾಣ ಕರ್ನಾಟಕದ ವಿದ್ಯಾರ್ಥಿಗಳು ಸುಮಾರು 150 ಹುಡುಗರು ಈಗ ಆಲ್ರೆಡಿ ಇದ್ದಾರೆ. ಅವರಿಗೆ ಶಾಲಾ ಶುಲ್ಕ ಇಲ್ಲ, ಸಮವಸ್ತ್ರ, ನೋಟ್ ಪುಸ್ತಕ, ವಿದ್ಯಾರ್ಥಿ ನಿಲಯದಲ್ಲಿ ಊಟ ವಸತಿ ಫ್ರೀ, ಕಂಪ್ಯೂಟರ್ ಶಿಕ್ಷಣ, ಪ್ರತಿ ಮಗುವಿಗೂ ವೈಯಕ್ತಿಕ ಗಮನ ಮತ್ತು ಎಲ್ಲ ವಿದ್ಯಾರ್ಥಿಗಳು ಆಟೋಟ ಸ್ಪರ್ಧೆಗಳಲ್ಲಿ ಭಾಗವಹಿಸಲಿಕ್ಕೆ ಮುಕ್ತವಾದ ಅವಕಾಶ. ಈ ಭಾಗದ ವಿದ್ಯಾರ್ಥಿಗಳೆಲ್ಲ ಸ್ವಲ್ಪ ಸ್ಟ್ರೆಂತ್ ಆಗಿರೋದ್ರಿಂದ ಸ್ಪೋರ್ಟ್ಸಲ್ಲೂ ಕೂಡ ಡಿವಿಷನ್ನು ಸ್ಟೇಟ್ಗೆ ಹೋಗಿದ್ದಾರೆ. SSLCನಲ್ಲಿ ಉತ್ತಮವಾದ ಅಂಕವನ್ನು ಗಳಿಸಿ ಆ ಭಾಗದಲ್ಲಿ ಈ ಭಾಗದ ಮಕ್ಕಳೇ ಈಗ ಒಬ್ಬ ಬೀದರ್ನ ಅಮರ ಅಂತ ವಿದ್ಯಾರ್ಥಿ ಡಿಸ್ಟಿಂಕ್ಷನ್ ಬಂದಿದ್ದಾನೆ ಈಗ SSLC ಬ್ಯಾಚಲ್ಲಿ. ಆ ಥರ ವಿದ್ಯಾರ್ಥಿಗಳು ಸುಮಾರು ಜನ ಇಲ್ಲೇ ಇಂಜಿನಿಯರಿಂಗ್ ಮಾಡ್ತಾಯಿದ್ದಾರೆ. ನಮ್ಮ ಮಠದಲ್ಲಿ ಓದೋರು ಗುಲ್ಬರ್ಗದಲ್ಲಿ ಇಂಜಿನಿಯರಿಂಗ್ ಮಾಡ್ತಾಯಿದ್ದಾರೆ. ಇದೆಲ್ಲ ಅವಕಾಶ ಇರೋದ್ರಿಂದ ಈ ಭಾಗದ ಜನಗಳು ಕಡು ಬಡವರು, ಆ ಬಡವರಿಗೆ ಅವ್ರ ಹುಡುಗರನ್ನ ತಗೊಂಬಂದು ಬಿಡೋದಷ್ಟೇ. ಇನ್ನು ಪೂರ್ಣವಾದ ಅವರ ಜವಾಬ್ದಾರಿಯನ್ನು ಪರಮಪೂಜ್ಯ ಸ್ವಾಮೀಜಿಯವರು ಹಾಗೂ ಅಲ್ಲೇ ಎಲ್ಲ ನುರಿತ ಶಿಕ್ಷಕರು ಪ್ರತಿಯೊಬ್ಬನನ್ನು ವೈಯಕ್ತಿಕವಾಗಿ ಗಮನ ಹರಿಸಿ ಅವರಿಗೆ ಒಳ್ಳೆಯ ವಿದ್ಯಾ ಬುದ್ಧಿ ಮತ್ತು ಅವರಿಗೆ ಮಾರಲ್ ಎಜುಕೇಷನ್, ಅವರು ಬದುಕೋದು ಹೇಗೆ ಅನ್ನೋದ್ರ ಜೊತೆಗೆ ಅವ್ರ ವಿದ್ಯೆ ಜೊತೆಗೆ ಅದನ್ನು ಕೂಡ ಸ್ವಾಮೀಜಿಯವರು ಬೆಳಗ್ಗೆ ಸಾಯಂಕಾಲ ಪ್ರಾರ್ಥನಾ ಅವಧಿಯಲ್ಲಿ ಅವರಿಗೆ ಎಲ್ಲ ವಿಚಾರಗಳನ್ನು ತಿಳಿಸ್ತಾರೆ. ಒಳ್ಳೆಯ ವಿದ್ಯಾರ್ಥಿಗಳಾಗಿದ್ದಾರೆ ಈ ಕಲ್ಯಾಣ ಭಾಗದ ವಿದ್ಯಾರ್ಥಿಗಳು. ಅದನ್ನು ಹೆಚ್ಚಿಗೆ ಸಂಖ್ಯೆಯಲ್ಲಿ ಈಗಲೂ ಕಡುಬಡವರು ಇದ್ದಾರೆ, ಮತ್ತು ಚೆನ್ನಾಗಿ ಓದೋರು, ಸ್ಪೋರ್ಟ್ಸಲ್ಲಿರೋರು ಎಲ್ಲರೂ ಅಲ್ಲಿ ನಾವು ಅವ್ರನ್ನ ಅಡ್ಮಿಷನ್ ಮಾಡಿಕೊಂಡು ಅವರಿಗೆ ಒಳ್ಳೆಯ ವಿದ್ಯಾ ಬುದ್ಧಿ ಎಲ್ಲದನ್ನೂ ಕಲಿಸ್ತಾರೆ ಪರಮಪೂಜ್ಯ ಸ್ವಾಮೀಜಿಯವರು, ಅಲ್ಲಿರ್ತಕ್ಕಂಥ ಎಲ್ಲ ನುರಿತ ಶಿಕ್ಷಕರು. ಇಲ್ಲಿ ಎಲ್ಲ ಈ ಭಾಗದ ಸಾರ್ವಜನಿಕರು ಈ ಒಂದು ಅವಕಾಶವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೋಬೇಕು. ಇದಕ್ಕೆ
ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, kalburgi. ಎಲ್ಲ ರೋಗಕ್ಕೆ ಬಿಎಂ ಮ್ಯಾಕ್ಸ್ ಆಸ್ಪತ್ರೆ ಮದ್ದು. ಖ್ಯಾತ ಅನುಭವಿ ವೈದ್ಯರ ತಂಡದಿಂದ ಪ್ರಾರಂಭಿಸಿರುವ ಬಿಎಂ ಮ್ಯಾಕ್ಸ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಚಿಕಿತ್ಸೆ. ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿರುವ ಸೌಲಭ್ಯಗಳು: major operation theatre, minor operation theatre, neuro surgery, laparoscopy surgery, vascular surgery, plastic surgery, cardiology, oncology, neurology, urology, nephrology, gastrology, paediatric surgery, orthopaedic and trauma, general surgery, general medicine, gynaecology, anaesthesia and critical care, rheumatology, ENT, dermatology, psychiatrist, AC and non AC, deluxe room, semi special rooms. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ರಿಂಗ್ ರಸ್ತೆ, Hagarga cross, Kalaburagi. Phone number 7090041785.